ಎಲ್ಲ ಕನ್ನಡಿಗರು ನಮಸ್ಕಾರ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಶನಿವಾರ ನಡೆದದ್ದು ಘಟನೆ ಎಲ್ಲ ನೋಡಿದ್ದೀರ ಅನ್ಕೊತೀನಿ. ಒಬ್ಬ ಆಟೋ ಚಾಲಕನಿಗೆ ಒಬ್ಬ ಹಿಂದಿ ವಾಲೆ ಹೆಣ್ಮಕ್ಳು, ಆ ಹೆಣ್ಮಗಳು ಚಪ್ಪಲಿ ತಗೊಂಡು ಹೊಡೆದಿದ್ದು ಎಲ್ಲರೂ ನೋಡಿದ್ದೀರಾ. ಎಷ್ಟು ಅದು ಅವಮಾನ ಅಂದರೆ ನಮ್ಮ ಗಂಡು ಸ್ಕೂಲಕ್ಕೆ ಭಯಾನಕ ಅವಮಾನ. ಯಾಕಂದ್ರೆ ಆ ಡ್ರೈವರು ಯಾರನ್ನು ಏನು ಮಾಡಿರಲಿಲ್ಲ, ಗೊತ್ತಾಯ್ತಾ? ಇವತ್ತು ನಮ್ಮ ಕರ್ನಾಟಕದಲ್ಲಿ ಯಾಕೆ ಈ ಥರ ದೌರ್ಜನ್ಯ ನಡೀತಾ ಇದೆ ಅಂದರೆ, ಇದಕ್ಕೆ ನಮ್ಮ ಸ್ವಾಭಿಮಾನ ಮತ್ತು ನಮ್ಮ ಏನು ನಾವು ಸೂಕ್ಷ್ಮತೆ, ನಾವು ಯಾವ ರೀತಿ ಸೌಜನ್ಯವಾಗಿ ನಡ್ಕೊತೀವಿ, ಅದರಿಂದ ಇಂಥ ದಬ್ಬಾಳಿಕೆಗಳು ನಮ್ಮ ಮೇಲೆ ನಡೀತಾನೇ ಇರ್ತವೆ, ನಡ್ಸ್ಕೊತಾನೆ ಇರಬೇಕು ನಾವು. ಯಾಕಂದರೆ ಇದಕ್ಕೆಲ್ಲ ಕಾರಣ ಮೊದಲನೇದಾಗಿ ನಮ್ಮ ಕರ್ನಾಟಕದ ಕಿತ್ತೋಗಿರೋ ರಾಜಕಾರಣಿಗಳು, ಆಮೇಲೆ ನಾವು ಕನ್ನಡಿಗರು. ಯಾಕಂದರೆ ಅಂಥ ಅಯೋಗ್ಯರನ್ನು ಆಯ್ಕೆ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ, ಇವತ್ತು ನಾವು ಅನುಭವಿಸಲೇಬೇಕು. ಯಾಕಂದ್ರೆ ನೋಡಿ, ಒಂದು ವಿಚಾರ, ಆ ಡ್ರೈವರು ಏನು ಅವಳು ಹೊಡೆದ್ಲಲ್ಲ, ಅವಳು ಮಾಡ್ದಂಗೆ ಅವನ ಡ್ರೈವರ್ ಏನಾದರೂ ಮಾಡಿದರೆ ಇಷ್ಟ ಆ ಡ್ರೈವರ್ ಜೀವನ ಏನಾಗಿರೋದು ಇವತ್ತು, ಅವನ ಹೆಂಡ್ರು ಮಕ್ಳ ಕತೆ ಏನಾಗಿರೋದು ಇವತ್ತು, ಯೋಚನೆ ಮಾಡಿ. ಮೊದಲು ಬಂದು ಬೈಯೋದಂತೆ ಹೊಡೆಯೋದಂತೆ ಬರೇ. ಇವತ್ತು ನೋಡಿ, ಆಟೋ ಡ್ರೈವರ್ಗೆ, ಜೊಮ್ಯಾಟೋದವ್ರಿಗೆ, ಸ್ವಿಗ್ಗಿಯವ್ರಿಗೆ ಮತ್ತು ಸಾಮಾನ್ಯ ನಾಗರಿಕರಿಗೆ ಇವತ್ತು ಎಷ್ಟು ಅವಮಾನ ಆಗ್ತಾಯಿದೆ ಅಂದರೆ, ಇವ್ರನ್ನ ಹೊಡೆಯೋದಂತೆ, ಬೈಯೋದಂತೆ, ಆಮೇಲೆ ಕ್ಷಮೆ ಕೇಳೋದಂತೆ. ಇದನ್ನು ಕೆಲವರು ಅದನ್ನು ಬಿಲ್ಡಪ್ ತಗೊಳ್ಳೋದಂತೆ, ನೋಡಿದ್ರೆ ನಮ್ಮ ತಾಕತ್ತು, ನಾವು ಕ್ಷಮೆ ಕೇಳಿಬಿಟ್ರಿ ಅಂತ. ನೋಡಿ, ಕಾನೂನಿನ ಅರಿವಿಲ್ಲ, ಎಷ್ಟೋ ಜನಕ್ಕೆ ಕಾನೂನಿನ ಅರಿವಿಲ್ಲ. ಅದರಿಂದ ಇಂಥ ಘಟನೆಗಳು ನಡೀತಾನೆ ಇರ್ತವೆ, ನಡೆಸ್ಕೊಂತಾನೆ ಇರಬೇಕು. ಯಾಕಂದರೆ ನಮ್ಮ ಕನ್ನಡಿಗರ ಅದು ದೌರ್ಭಾಗ್ಯ. ಇವತ್ತು ಅವಳು ಹೊಡೆಯೋದಕ್ಕಿಂತ ಮುಂಚೆ ಏನಾದ್ರು ಅಕಸ್ಮಾತ್ ನಮ್ಮ ಡ್ರೈವರು, ನಮ್ಮ ಡ್ರೈವರೇ ಅವರು, ನಮ್ಮ ಕರ್ನಾಟಕದರಲ್ವಾ, ನಮ್ಮ ಡ್ರೈವರೇ, ಅವ್ರೇನಾದರೂ ಹೊಡೆದಿದ್ರೆ ಆ ಹುಡುಗಿನ ಇವತ್ತು ಎಷ್ಟು ಜನ ಬಾಯ್ ಬಡ್ಕೊಂಡಿರೋದು ರೀ. ಅವನ ಜೀವನ ಏನು ರೀ ಆಗಿರೋದು ಇವತ್ತು, ಚಿಂದಿ ಚಿತ್ರನ ಆಗಿರೋದು ಅವನ ಜೀವನ. ಯಾಕಂದರೆ, ಏ ನೀನು ಹೊಡಿಬಾರ್ದಾಗಿತ್ತು, ಯಾಕೆ ಹೊಡೆದ್ಬಿಟ್ಟೆ ನೀನು ಅಂತಂದೇಳಿ ನಮ್ಮ ಸಂಘಟನೆ ಅವನಿಗೆ ಮಕ್ ಮಕ್ ಉಗಿದಿರೋದು, ನಮ್ಮವರೇ ಅವನಿಗೆ ಮಕ್ ಮಕ್ ಉಗಿದಿರೋದು. ಆಮೇಲೆ ಈ ತುಕಾಲಿ ಮಾಧ್ಯಮಗಳು ಕೇಳಿ ಅಯ್ಯಯ್ಯಪ್ಪ ಓ ಅಂತ ಬಾಯ್ ಬಡ್ಕೊಂಡಿರೋರು 24 ಗಂಟೆ, 2-3 ದಿವಸ ಬಾಯ್ ಬಡ್ಕೊಂಡಿರೋರು. ಹೊರ ರಾಜ್ಯದವರಿಗೆ ಆಟೋ ಚಾಲಕನ ದೌರ್ಜನ್ಯ, ಆಟೋ ಚಾಲಕನ ದಪ್ಪ, ಆಟೋ ಚಾಲಕನಿಂದ ಚಪ್ಪಲಿ ಏಟು, ಒಂದೊಂದು ನ್ಯೂಸ್ನವರು ಒಂದೊಂದು ಸುದ್ದಿ ತೋರಿಸಿರೋರು ಇವತ್ತು. ಅವಳು ಮಾಡಿದ್ದು ಆ ಡ್ರೈವರ್ ಏನಾರು ಮಾಡಿದರೆ ಇವತ್ತು ನಮಗೆ ಬೆಲೆ ಇಲ್ಲ ಕನ್ನಡಿಗರಿಗೆ. ಇದು ನಮ್ಮ ದೌರ್ಭಾಗ್ಯ. ಯಾರು ನಮ್ಮ ಪರ ಇಲ್ಲ, ಸುಮ್ಮನೆ ಹೇಳ್ತಾರೆ ನಮ್ಮ ಕನ್ನಡಿಗ. ನಾವು ಇದು ಬಿಡಬೇಕು, ನಮ್ಮತನ ನಾವು ಬಿಟ್ಟು ಅವ್ರು ಹೆಂಗೆ ಮಾಡ್ತಾರೆ ಅದೇ ರೀತಿ ಮಾಡಿದರೆ ಮಾತ್ರ ಇವತ್ತು ನಮಗೆ ಕರ್ನಾಟಕದಲ್ಲಿ ಮುಂದಿನ ದಿವಸದಲ್ಲಿ ನಮಗೆ ಬದುಕೋಕ್ಕೆ ಭಾಳ ಹಕ್ಕಿರ್ತತಿ. ಅರ್ಥ ಮಾಡ್ಕೊಳ್ಳಿ. ಇವತ್ತೇನು ಅವಳು ಹೊಡೆದ್ಬಿಟ್ಲು, ಕರ್ಕೊಂಡು ಹೋಗ್ಬಿಟ್ರಿ, ಕಾಲುಗಟ್ಟು ಬೀಳಿಸಿದ್ರಿ, ಕ್ಷಮೆ ಕೇಳಿಬಿಟ್ರಿ. ಅಲ್ಲ ರೀ, ಒಂಚೂರು ಶಿಕ್ಷೆ ಅನ್ನೋದಿಲ್ವೇನ್ರಿ? ಹೊಡಿಬೇಕಾದ್ರೆ ಪ್ರೆಗ್ನೆಂಟ್ ಆಗಿರಲಿಲ್ಲ, ಹೊಡಿಬೇಕಾದ್ರೆ ಪ್ರೆಗ್ನೆಂಟ್ ಆಗಿರಲಿಲ್ಲ, ಹೊಡೆದ ತಕ್ಷಣ ಪ್ರೆಗ್ನೆಂಟ್ ಆಗಿಬಿಟ್ಲು. ಆಸ್ಪತ್ರೆಗೆ ಹೋಗ್ತಿದ್ದೆ, ಅವನು ಯಾವನ ಸಂಘ ನನ್ನ ಮಗ, ಅವನು ಗಂಡ ಅಂತೆ ವೀಡಿಯೋ ಮಾಡ್ಕೊತಾವನೆ. ಸುಮ್ಮನೆ ನಿಂತ್ಕೊಂಡು ಏನೇನೂ ಮಾತಾಡ್ತಿಲ್ಲ. ಅವಳು ಹೊಡಿಯೋದು ಅವನು ವೀಡಿಯೋ ಮಾಡ್ಕೊತಾನೆ. ಅವನ ಗಂಡನ ಯಾರೋ ಗೊತ್ತಿಲ್ಲ, ವೀಡಿಯೋ ಕಾರಲ್ಲಿ ಟೂ ವೀಲರಲ್ಲಿ ಬಂದಿದ್ದಾನೆ. ಅವಾಗ ಹೊಡಿಬೇಕಾದ್ರೆ ಇವಳು ಬಸ್ರಿ ಆಗಿರಲಿಲ್ಲ, ಪ್ರೆಗ್ನೆಂಟ್ ಆಗಿರಲಿಲ್ಲ. ಈ ಹೊಡೆದ ಮೇಲೆ ಏನು ಒಂದು ದಿವಸಕ್ಕೆ ಪ್ರೆಗ್ನೆಂಟ್ ಆಗ್ಬಿಟ್ಲಾ? ನಾನು ಆಸ್ಪತ್ರೆಗೆ ಹೋಗಿದ್ದೆ ತೋರಿಸ್ಕೊಂಬರೋಕ್ಕೆ. ಹಂಗಾರೆ ಈ ಥರ ನಾವು ಮಾನವೀಯತೆ ಮನುಷ್ಯತ್ವ ತೋರ್ಸ್ಕೊಂಡು ತೋರ್ಸ್ಕೊಂಡು ತೋರ್ಸ್ಕೊಂತ ಹೋದರೆ ನಾಳೆ ಇನ್ನೊಬ್ಬ ಬರ್ತಾನೆ, ಅವನು ಹೊಡಿತಾನೆ. ಅಯ್ಯೋ ತಪ್ಪಾಗೋಯ್ತಣ್ಣ ನನಗೆ, ನಮ್ಮದಕ್ಕೂ ನಂದು ಹೊಡೆದಿದ್ದು ತಪ್ಪು ತಪ್ಪು ಆಗೋಯ್ತು ಅಂತಂದೇಳಿ ಕೈ ಮುಕ್ಕೊಂಡು ಕ್ಷಮೆ ಕೇಳಿಬಿಟ್ರೆ ಬಿಟ್ಬಿಡ್ತಾರಲ್ಲ ಅಣ್ಣ. ಅಲ್ಲಣ್ಣ, ಈ ಥರ ಮಾಡಿದವ್ರಿಗೆ ಅಟ್ಲೀಸ್ಟು 1 ವರ್ಷ ಜೈಲು, ಇಲ್ಲ 2 ವರ್ಷ ಜೈಲು ಕಾನೂನಿಗೆ. ಹಂಗಾರೆ ಇಷ್ಟನ್ನ ಕ್ಷಮೆ ಕೇಳ್ಬಿಟ್ರೆ ನಮ್ಮನ್ನು ನಾವೇನಾರು ಹೊಡೆದು ಬಿಟ್ರೆ ಬಿಟ್ಬಿಡ್ತಿದ್ರಾ? ನಾವೇನಾರು ಹೊಡೆದಿದ್ರೆ ಬಿಡ್ತಿದ್ರಿ ಇಷ್ಟೊತ್ತಿಗೆ? ಪೊಲೀಸರು ಬಿಡ್ತಾ ಇರಲಿಲ್ಲ, ಚಾನಲ್ ಅವರು ಬಿಡ್ತಾ ಇರಲಿಲ್ಲ, ಕೆಲವರು ನಮ್ಮವರೇ ಬಿಡ್ತಾ ಇರಲಿಲ್ಲ ನಮ್ಮನ್ನು. ಅವ್ರಿಗಿಂತ ಮುಂಚೆ ನಮ್ಮವ್ರ ಒಳಗೆ ಹಾಕ್ಬಿಡೋರು ತಗೊಂಡೋಗಿ, ಕತ್ತಿನ ಪಟ್ಟಿ ಹಿಡ್ಕೊಂಡು ನಮ್ಮವ್ರ ಒಳಗೆ ಹಾಕಿರೋರು ತಗೊಂಡೋಗಿ ನಮ್ಮನ್ನು. ಅಂತ ಇದು ನಮ್ಮ ಕರ್ನಾಟಕದಲ್ಲಿ ನಾವು ಇದ್ದೀವಿ. ನಮ್ಮವರನ್ನೇ ಅಕಸ್ಮಾತ್ ನಾನೇ ಅನ್ಕೊಳ್ಳಪ್ಪ, ನಾನೇ ಹೊಡೆದ್ಬಿಟ್ಟೆ ಹೋಗಿ, ಈ ನನ್ನ ಮಗ ಹಿಂಗೆ ಹೊಡೆಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ನನ್ನ ಹಿಂಗೆ ಕತ್ತಿನ ಪಟ್ಟಿ ಹಿಡ್ಕೊಂಡು ಒದ್ದು ಒಳಗೆ ಕರ್ಕೊಂಡು ನನ್ನನ್ನು ಒಳಗೆ ಹಾಕ್ಬಿಡೋರು. ಇವರೇ ನಮ್ಮ ಜೊತೆಗಿರೋರನ್ನೇ, ನಮ್ಮ ಸ್ನೇಹಿತರನ್ನೇ ಕರ್ಕೊಂಡೋಗಿ ನೀನು ಹಂಗೆ ಹೊಡೆಬಾರ್ದಾಗಿತ್ತು ಅಂತಂದು ಹೇಳ್ಬಿಟ್ಟು ಸಪೋರ್ಟು ಮಾಡ್ತಾ ಇರಲಿಲ್ಲ. ಏ ನೀನು ನನ್ನ ಮಕ್ಕಳು ದಾರಿಲಿ ನಮ್ಮನ್ನೇ ಹೊಡೆದು ಹೊಡೆದು ಕರ್ಕೊಂಡೋಗಿ ಸ್ಟೇಷನ್ಗೆ ಹಾಕ್ಬಿಡೋರು ನಮ್ಮವರನ್ನೇ ನಮ್ಮನ್ನು. ಈ ಥರ ಅವ್ರಿಗೊಂದು ನ್ಯಾಯ ಅಂತೆ, ನಮಗೊಂದು ನ್ಯಾಯ ಅಂತೆ, ಅವ್ರಿಗೊಂದು ಕಾನೂನು ಅಂತೆ, ನಮಗೊಂದು ಕಾನೂನು ಅಂತೆ. ಅವನೇ ಅವನೊಬ್ಬ ಜೊಮ್ಯಾಟೊ ನೋಡ್ದ, ಅವನು ಕ್ಷಮೆ ಕೇಳ್ದ ಬಿಟ್ಬಿಟ್ಟ. ಅವನು ಜೊಮ್ಯಾಟೋದನ್ನೇ ನಾನು ಚಾಕು ಚಾಕ ಚುಚ್ಚಕ್ಕೆ ಬಂದಿದ್ದ ಅಂತಂದೇಳಿ ಅವ್ರು ಕಂಪ್ಲೇಂಟ್ ಕೊಡೋದು. ಅಲ್ಲ ರೀ, ಇಷ್ಟೆಲ್ಲ ದೌರ್ಜನ್ಯ ನಡೀತಾ ಇದ್ರು ಸುಮ್ಮನೆ ನೋಡ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಇಷ್ಟು ಕ್ಷಮೆ ಮಾತ್ರನ ಸಾಕಂಗಾದ್ರೆ? ದಿನ ಹೊಡ್ಸ್ಕೊಳ್ಳೋದು ಕ್ಷಮೆ ಕೇಳಿಸ್ಕೊಳ್ಳೋದು, ದಿನ ಹೊಡ್ಸ್ಕೊಳ್ಳೋದು ಕ್ಷಮೆ ಕೇಳಿಸ್ಕೊಳ್ಳೋದು. ಸಖತ್ತಾಗಿದೆ ರೀ ನಮ್ಮ ದೇಶದ, ನಮ್ಮ ರಾಜ್ಯದ ಕಾನೂನು ಸೂಪರಾಗಿದೆ ಮಾತ್ರ ಕಾನೂನು. ಅದೇ ಕೆಲಸನೇ ನಮ್ಮ ಹೆಣ್ಮಕ್ಳನ್ನೇ, ನಮ್ಮ ಕರ್ನಾಟಕದ ಹೆಣ್ಮಕ್ಳೇ ಅಲ್ಲೆಲ್ಲರ ಬೇರೆ ರಾಜ್ಯದಲ್ಲಿ ಹಿಂಗೆ ಹೊಡೆದ್ರೆ ಸುಮ್ಮನೆ ಬಿಟ್ಟಾರ? ಸುಮ್ಮನೆ ಬಿಟ್ಟಾರ? ತೆಗೆದು ಅಲ್ಲೇ ಮಾಕ್ ಮಾಕ್ ಫೈಡ್ ಫೈಡ್ ಹೊಡಿತಾರೆ ಅಲ್ಲೇ ಆ ಹೆಣ್ಮಕ್ಳು. ನಮ್ಮ ಹೆಣ್ಮಕ್ಳನ್ನ ಅಲ್ಲಿ ಹೋಗಿ ಹೊಡೆದ್ರೆ ಅಲ್ಲಿರೋ ಹೆಣ್ಮಕ್ಳು ತೆಗೆದು ಹಂಗೆ ಸರಿ ಸರಿಯಾಗಿ ಬಿಟ್ಟು ಕಳಿಸ್ತಾರೆ, ಜಾರರೇ ಪೋರರೇ ಅನ್ಕೊಂಡು ಹೇಳಿ. ಇಲ್ಲಿ ನಮ್ಮದು ಏನು ಸ್ವಾಭಿಮಾನಕ್ಕೆ ಕರ್ಗೋಗ್ಬಿಡ್ತಾರೆ ನಮ್ಮ ಜನ, ಆ ಕೃತಜ್ಞತೆಗೆ ಕರ್ಗೋಗ್ಬಿಡ್ತಾರೆ. ಅಬ್ಬಬ್ಬಬ್ಬಬ್ಬ, ಈ ಥರ ಕರಗಿ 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 ಅಲ್ಲ ಮುಂದೆ ಮತ್ತೆ ಈ ಥರ ಆದರೆ ಮತ್ತೆ ನಮ್ಮ ಮಕ್ಳಿಗೆ ಇದೇ ಕತೆನೆ ಮುಂದೆ, ನಮ್ಮ ಮಕ್ಳಿಗೆ ಇದೆ ಅದ್ರ ಬಗ್ಗೆನೇ, ನಮ್ಮ ಮಕ್ಳಿಗೂ ಹೊಡಿತಾರೆ, ಕ್ಷಮೆ ಕೇಳ್ತಾರೆ. ಮುಂದೆ ಅವ್ರ ನಮ್ಮ ಮಕ್ಳಿಗೂ ಹೊಡಿತಾರೆ, ಕ್ಷಮೆ ಕೇಳ್ತಾರೆ. ಇಷ್ಟೇ ನಮ್ಮ ಕರ್ನಾಟಕದಲ್ಲಿ. ಹಂಗಾರೆ ಇದಕ್ಕೆ ನಾವು ಕರ್ನಾಟಕದಲ್ಲಿ ಇವರಿಗೆ ರಾಜಕಾರಣಿಗಳಿಗೆ ನಾವು ಓಟಾಕಿ ಗೆಲ್ಲಿಸ್ಬೇಕು. ನೋಡಿ ಅಧಿಕಾರಿಗಳು, ಇದಕ್ಕೆಲ್ಲ ಕಾರಣ ನಮ್ಮ ರಾಜ್ಯದ ರಾಜಕೀಯ ನಾಯಕರುಗಳು ಮತ್ತು ಅಧಿಕಾರಿಗಳು. ಉತ್ತರ ಭಾರತದ ಅಧಿಕಾರಿಗಳು ಇಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಬೆಂಗಳೂರು ನಗರದಲ್ಲಿ, ಗೊತ್ತಾಯ್ತಾ? ಅವರೇ ಇವತ್ತು ಅಲ್ಲಿ ಕಾಪಿ ಹೊಡೆದು IAS IPS pass ಆಗಿಬಿಟ್ಟು ಅಲ್ಲಿ ಕಾಪಿ ಹೊಡಿತಾರೆ. ನಮ್ಮ ಕರ್ನಾಟಕದಲ್ಲಿ ಕಾಪಿ ಹೊಡಿಯೋಕ್ಕಾಗಲ್ಲ, ಭಯಂಕರ ಸ್ಟ್ರಿಕ್ಟಾಗಿ ಇಲ್ಲಿ ಪರೀಕ್ಷೆ ಬರೆಸ್ತಾರೆ. ಆದರೆ ಅಲ್ಲಿ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶಗಳಲ್ಲಿ IAS IPS ಪರೀಕ್ಷೆ ಬರೀತಾರಲ್ಲ, ಕಾಪಿ ಚೀಟಿ ಮುಂದಿಟ್ಕೊಂಡ ಪರೀಕ್ಷೆ ಬರೀತಾರೆ.
ಕಾಪಿನ ಮುಂದಿಟ್ಕೊಂಡೆ ಪರೀಕ್ಷೆ ಬರೆದು ಅವರೆಲ್ಲ ಪಾಸಾಗಿ ಬಂದು ಇಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಕೊತಾರೆ. ಹೊಸ್ದಾಗೆಲ್ಲ ಟ್ರಾನ್ಸ್ಫರ್ ಮಾಡಿದರೆ ಒಂದು ರೌಂಡ್ ಹೊಡೆದು ನಾಲ್ಕು ಜನ ರೌಡಿಗಳನ್ನು ಮುಂದೆ ನಿಲ್ಸ್ಕೊಂಡು ನಾಲ್ಕು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಅವ್ರಿಗೆ ಇದನ್ನು ಮಾಡಿ ಅಷ್ಟೇ ಸುಮ್ಮನೆ ಆಗ್ಬಿಡ್ತಾರೆ. ಮಾಮೂಲಿ ನಡೆಯೋದು ನಡೀತಾ ಇರ್ತವೆ. ಇದು ನಮ್ಮ ದೌರ್ಭಾಗ್ಯ, ಇದು ನಮ್ಮ ದೌರ್ಭಾಗ್ಯ, ಇದು ಕನ್ನಡಿಗರ ದೌರ್ಭಾಗ್ಯ ಇದು. ಬರೀ ಆ ಡ್ರೈವರಿಗೆ ಮಾತ್ರ ಅವಮಾನ ಆಗಿಲ್ಲ, ಹೊಡೆಸ್ಕೊಂಡು ಎಲ್ಲರಿಗೂ ಇಡೀ ಕರ್ನಾಟಕದ ಅವಮಾನ. ಅಲ್ಲಿ ಆ ಡ್ರೈವರ್ ಜಾಗದಲ್ಲಿ ಯಾರಾದರೂ ಒಬ್ಬ IPS ಮಗ ಏನಾರು ಇದ್ದಿದ್ರೆ, ಇಲ್ಲ ಒಬ್ಬ ಜಡ್ಜು ಮಗ ಏನಾರ ಇದ್ದಿದ್ರೆ, ಇಲ್ಲ ಒಬ್ಬ ರಾಜಕಾರಣಿ ಮಗ ಏನಾರು ಇದ್ದಿದ್ರೆ ಅವ್ರ ಅಭಿಮಾನಿಗಳು ರೋಡಲ್ಲಿ ಕುಂತ್ಕೊಂಡು ಹೋರಾಟ ಮಾಡಿರೋರು. ನಾವು ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಹೋಗಲ್ಲ, ಅವ್ರು ಅರೆಸ್ಟ್ ಮಾಡೋವರೆಗೂ ನಾವು ಹೋಗಲ್ಲ ಅಂತಂದೇಳಿ ಅವರ ಅಭಿಮಾನಿಗಳು ಹೋರಾಟ ಮಾಡಿರೋರು ಬೀದಿ ನಿಂತ್ಕೊಂಡು. ಯಾಕೆ ಹೇಳಿ, ನಾವು ಚಾಲಕರು, ನಮಗೇನು ಮಾಡಿದ್ರು ನಡೆಯುತ್ತೆ, ನಮ್ಮ ಚಾಲಕರೇ ಬರ್ತಾರೆ ನಮಗೆ. ರಾಜಕಾರಣಿ ಮಕ್ಕಳಾಗಿದ್ದರೆ, ಜಡ್ಜ್ ಮಕ್ಕಳಾಗಿದ್ದರೆ, IPS officer ಮಕ್ಕಳಾಗಿದ್ದರೆ, IAS officer ಮಕ್ಕಳಾಗಿದ್ದರೆ, ಇನ್ನು ಯಾವ್ದಾರ ದೊಡ್ಡ ಮುಖಂಡರ ಮಕ್ಕಳು ಏನಾರು ಆಗಿದ್ದರೆ, ಇಲ್ಲ ಸಿನಿಮಾ ಸ್ಟಾರ್ ಮಗ ಏನಾರು ಆಗಿದ್ದರೆ ಏನಾಗಿರೋದು ಇಷ್ಟೊತ್ತಿಗೆ? ಅಲ್ಲಿ ಆ ಏರಿಯಾದಲ್ಲೆಲ್ಲ ಏನಂಗ ಫುಲ್ ಸ್ಟ್ರೈಕ್, ಏರಿಯಾನ ಬಂದ್ ಮಾಡಿಬಿಡೋರು. ಹೇ ನಮ್ಮ ಅಣ್ಣನ ಮಗನಿಗೆ ಹಿಂಗೆ ಮಾಡಿಬಿಟ್ಟಾರೆ, ಚಪ್ಪಲಿ ಹೊಡೆದ್ಬಿಟ್ಟಾರೆ ಉತ್ತರ ಭಾರತರು ಅಂತಂದೇಳಿ. ಪಾಪ ಚಾಲಕರು ಅನುಭವಿಸ್ಬೇಕು, ಅನುಭವಿಸ್ಕೊಳ್ಳಿ. ಎಲೆಕ್ಷನ್ ಬಂದಾಗ ಮೈ ಕಟ್ಕೊಂಡು ಏನು ಪಯ ಪಯ ಅಂತಂದು ಹೋಯ್ತೀರಾ, ಸಪೋರ್ಟ್ ಮಾಡೋಕ್ಕೆ, ಪ್ರಚಾರ ಮಾಡೋಕ್ಕೆ ಹೋಗ್ತೀರಾ, ಅವ್ರು ಕೂಡ ದುಡ್ಡು ಇಸ್ಕೊಂಡು. ಏನು ಅದರಲ್ಲೇ ದುಡ್ಡು ಜೀವನ ಮಾಡ್ತಾಯಿದ್ದೀರಾ ನೀವು? ಎಲೆಕ್ಷನ್ ಪ್ರಚಾರದಲ್ಲೇ ಜೀವನ ಮಾಡ್ತಾಯಿದ್ದೀರಾ? ಒಗ್ಗಟ್ಟಾಗ್ರಿ ರೇ. ಒಂದು ಮಾತು ಹೇಳ್ತೀನಿ ಚಾಲಕರಿಗೆ, ಒಂದು ವಾರ, ಅಟ್ಲೀಸ್ಟ್ ಒಂದು ವಾರ ಹಿಂದಿ ವಾಲಗಳಿಗೆ ಸೇವೆ ಕೂಡ ನಿಲ್ಲಿಸಿ. ಆಟೋ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಇವರಿಂದನೇ ನಾವು ಏನು ಬದುಕೋ ಅವಶ್ಯಕತೆ ಇಲ್ಲ. ನಮಗೆ ಕರ್ನಾಟಕಕ್ಕೆ ಭಯಾನಕ ಇತಿಹಾಸ ಇದೆ. ಮಯೂರ ವರ್ಮ ಅವರು, ಇಮ್ಮಡಿ ಪುಲಕೇಶಿ ಅವರು, ಮೈಸೂರು ರಾಜರು, ಶ್ರೀಕೃಷ್ಣ ದೇವರಾಯರು, ಬೇಕಾದಷ್ಟು ನಾಯಕರು ನಮ್ಮ ರಾಜ್ಯನ ಆಳ ಹೋಗಿದ್ದಾರೆ, ಆಳಿದ್ದಾರೆ. ಇಲ್ಲಿ ನಮ್ಮ ರಾಜ್ಯನ ಇವತ್ತು ಆ ಮಟ್ಟಕ್ಕಿದೆ ಅಂದರೆ ಆ ಮಹಾರಾಜರು ಕಾರಣ. ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರು 12ನೇ ಶತಮಾನಕ್ಕೆ ಅವರೆಲ್ಲ ಇವತ್ತು ಆಳಿ ನಮ್ಮ ಕರ್ನಾಟಕನ ಈ ಮಟ್ಟಕ್ಕೆ ತಂದಿಟ್ಟು ಹೋಗಿದ್ದಾರೆ. ಇದನ್ನು ಈ ತುಕಲಿ ರಾಜಕಾರಣಿಗಳು ಇವು ಎಲ್ಲ ಸೇರ್ಕೊಂಡು ಈ ರೀತಿ ದೊಂಬರಾಟ ಆಡ್ತಾ ಇದ್ದಾರಲ್ಲ, ಇದು ಸರಿನಾ? ಒಂದು ವಾರ ನಿಲ್ಲಿಸ್ರಿ ಆಟೋ ಸೇವೆನ. ಒಂದು ವಾರ ಹಿಂದಿ ವಾಲಗಳಿಗೆ, ಆ ಹಂದಿ ನನ್ನ ಮಕ್ಕಳಿಗೆ ಒಂದು ವಾರ ನಿಲ್ಲಿಸ್ರಿ. ಪಾಠ ಕಲಿಸ್ಬೇಕಪ್ಪ ಅಂದರೆ ಒಂದು ವಾರ ನಿಲ್ಲಿಸ್ಬೇಕು. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಮುಂದೆ ಈ ಥರ ಆಗದಂಗೆ ನೋಡ್ಕೊಳ್ಳಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.